ಓ ಫಸ್ಟ್ ಟೈಮ್ ಮುಖಾಮುಖಿ ಭೇಟಿ
ಹಾ ಫಸ್ಟ್ ಟೈಮ್ ಮುಖಾಮುಖಿ
ಹಾ
ಹಾಂ ಎಲ್ಲಿ ಎಲ್ಲಿ ಪ್ಲೇಸ್ ಯಾವುದು
ಭೇಟಿ ರಿಚ್ಮಂಡ್ ರೋಡ್
ರೋಡಲ್ಲಿ ಎಲ್ಲಿ?
ಇವ್ರ ಆಫೀಸ್ ಮುಂದೆ.
ಬಿಗ್ಗೆಸ್ಟ್ ರೋಡಲ್ಲಿ ರೋಡಲ್ಲಿ ನಿಂತ್ಕೊಂಡು
ಹಾಂ ಫುಟ್ಪಾತ್ ಅಲ್ಲ
ನಾನು ಯಾರ ಜೊತೆನೂ ಮಾತಾಡಲ್ಲ ಯಾರ ಜೊತೆ ಇದು ಮಾಡಲ್ಲ ನಾನು ಹೋಗ್ಬಿಟ್ಟು ಅದು ಆಫೀಸ್ ಗೇಟು ಇಲ್ಲಿಗೆ ಬನ್ನಿ ಒಂಚೂರು ಮುಂದಕ್ಕೆ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಅಂದ್ರೆ ಅಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ನೋಡಿ ಅದು ಯಾರು ಮಾತಾಡ್ತಾವ್ರ ಯಾರು ಇದು ಮಾಡಿ ಅಂತ.
ಹಾಂ ಹೆಂಗಿತ್ತು ಇಬ್ರು ಒಬ್ರು ಮುಖ ಮುಖ ನೋಡಿದಾಗ ಹಾಂ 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 ಓಕೆ ಹಾಂ
ಅದು ದೊಡ್ಡ ಆಫೀಸು ಅಂತಂದ್ರೆ ಶುಗರ್ ಫ್ಯಾಕ್ಟ್ರಿ ಹೆಡ್ ಆಫೀಸು ದೊಡ್ಡವರೆಲ್ಲ ಬರ್ತಾರೆ ಅಲ್ಲಿಗೆ ಎಲ್ಲ ಇದಿರ್ತದೆ ನಾವು ಅಲ್ಲಿ ಸೈಡ್ಗೆ ಹೋಗ್ಬಿಟ್ಟು ಮಾತಾಡಿದ್ವಿ ನಾನು ಬಂದು ಹಿಂಗೆ ಹಿಡ್ಕೊಂಡೆ ಕೈನ ಅಷ್ಟೇ ಓ ಫುಲ್ ಹಿಂಗೆ ನಡುಕ್ತಾ ಇದೆ ಕೈ ನನಗೂ ಭಯ
ಹಾಂ ಗುರು ನೀ ಸಡನ್ ಆಗಿ ಹೋಗಿ ಹೆಣ್ಮಕ್ಳು ಕೈ ಹಿಡ್ಕೊಂಬಿಟ್ಟ ಮತ್ತೆ ಹಾಂ
ಇಲ್ಲ ಇಲ್ಲ ಆದ್ರೆ ಫಸ್ಟ್ ಮಾತಾಡಿದ್ವಿ ಹಿಂಗ್ ಬನ್ನಿ ಅಂದ್ರೆ ಒಂದ್ ಸ್ವಲ್ಪ ಮಾತಾಡಲಿ ಮೆಸೇಜಲ್ಲೆಲ್ಲ ಇದು ಮಾಡ್ತಿದ್ವಲ್ಲ ಅಷ್ಟೊತ್ತಿಗೆ ಏನಾಗಿತ್ತು ಕೈ ಹಿಡ್ಕೊಂಡೆ ನಾ ಅವರು ಫುಲ್ ಇಬ್ರು ಸೈಲೆಂಟ್ ಹಿಂಗೆ ಹಿಂಗೆ ಹಿಡ್ಕೊಂಡಿದ್ದು ಹಿಂಗೆ ಹಿಡ್ಕಂಡೆ ಹಿಂಗೆ ಹಿಡ್ಕೊಂಡು ಫುಲ್ ಒಂದು ಎರಡು ನಿಮಿಷ ಮಾತಾಡಿದ್ವಿ ಅವ್ರ ಆಫೀಸ್ಗೆ ಹೋಯ್ತಾವ್ನಿ ಅಂದ್ರು ಯಾವ ರೋಡಲ್ಲಿ ಹೋಯ್ತಾ ಇದ್ದೀರಾ ಅಂದ್ರೆ ರಿಚ್ಮಂಡ್ ರೋಡಲ್ಲಿ ಹೋಯ್ತಾ ಇದ್ದೀನಿ "ಏ, ಇಲ್ಲೇ ನಮ್ಮ ಆಫೀಸು ಬನ್ನಿ ಅಂತ ಅಂದ್ಬಿಟ್ಟು ಅವತ್ತಿಗೂ ಗೊತ್ತಿಲ್ಲ ಅವ್ರೇನು ಕೆಲಸ ಮಾಡ್ತಾರೆ ನಾನೇನು ಕೆಲಸ ಮಾಡ್ತೀವಿ ಗೊತ್ತಿಲ್ಲ ಮಾತಾಡ್ತಾ ಇದ್ವಿ ಮುಗೀತು ಅಲ್ಲಾದ್ಮೇಲೆ ಬಂದ್ವಿ ಮಾತಾಡಿದ್ವಿ ಒಂದು ಸೆಲ್ಫಿ ತಗೊಂಡ್ವಿ ಸ್ಟೇಟಸ್ಗೆ ಹಾಕಿದೆ ವಾಟ್ಸಪ್
ಓಕೆ ಹಾಂ ಹಾಂ ಹಿಡ್ಕೊ ಪರವಾಗಿಲ್ಲ ಈಗ ಹೆಂಡ್ತಿ ತಾನೆ. ಹಾಂ ಆಯಿತು ಹಾಂ ಓಕೆ ಓ ನೈಸ್
ಅವತ್ತೇ ಹಾಕ್ಬಿಟ್ರು ಸ್ಟೇಟಸಿಗೆ.
ಸ್ಟೇಟಸ್ಗೆ ಹಾಕಿ ಆ ಅಣ್ಣ ಇದ್ರೆ ಫಿಕ್ಸು
ಫಿಕ್ಸು ಫಿಕ್ಸು.
ಅವತ್ ಸ್ಟೇಟಸ್ ಅಂದ್ರೆ ಆಮೇಲೆ ಏನಂತಂದ್ರೆ ಕೋಇನ್ಸಿಡೆನ್ಸ್ ಅವತ್ತಿಬ್ರು ಮ್ಯಾಚಿಂಗ್ ಬಟ್ಟೆ. ಅವ್ರಿಗೂ ಗೊತ್ತಿಲ್ಲ ನಂಗೂ ಗೊತ್ತಿಲ್ಲ.
ನಾವು ಗೊತ್ತಿಲ್ಲ white and black white and black ಹಾಕಿದ್ದೀವಿ.
White and black white and black ಇಬ್ರುನು ಸೇಮ್.